ಪಾಕಿಸ್ತಾನದ ತಾಂಸಾ ಜಿಲ್ಲೆಯಲ್ಲಿ ಭಾರೀ ಸಂಖ್ಯೆಯಲ್ಲಿ ಏಡ್ಸ್ ಬಾಧಿತರು ಕಾಣಿಸಿಕೊಂಡಿದ್ದಾರೆ. ಮಕ್ಕಳಲ್ಲಿ ಇದು ಅತಿ ಹೆಚ್ಚು ಕಾಣಿಸಿಕೊಂಡಿದೆ. ಅಸುರಕ್ಷಿತ ರಕ್ತದಾನ ಮತ್ತು ಇಂಜೆಕ್ಷನ್ಗಳ ಅತಿಯಾದ ಉಪಯೋಗದಿಂದ ಈ ಏಡ್ಸ್ ರೋಗ ಕಾಣಿಸಿಕೊಂಡಿದೆ ಎಂದು ವರದಿಯಾಗಿದೆ.
ಈ ವರ್ಷದ ಏಪ್ರಿಲ್ ಮತ್ತು ಆಗಸ್ಟ್ ತಿಂಗಳಿನಲ್ಲಿ ವರದಿಯಾದ ಎರಡು ಪ್ರಕರಣಗಳ ಆಧಾರದಲ್ಲಿ 2024 ಡಿಸೆಂಬರ್ನಿಂದ ಈ ಪ್ರದೇಶದಲ್ಲಿ ಬಹುತೇಕ 300 ಏಡ್ಸ್ ಪ್ರಕರಣಗಳನ್ನು ಪತ್ತೆ ಹಚ್ಚಲಾಗಿದೆ. 1 ವರ್ಷದಿಂದ 10 ವರ್ಷದವರೆಗಿನ ಮಕ್ಕಳಲ್ಲಿ ಅತಿ ಹೆಚ್ಚು ಏಡ್ಸ್ ಕಾಣಿಸಿಕೊಂಡಿದೆ. 12 ವಯಸ್ಸಿನ ಕೆಳಗಿನ 127 ಮಕ್ಕಳಿಗೆ ಏಡ್ಸ್ ದೃಢಪಟ್ಟಿದೆ. 2024 ಡಿಸೆಂಬರ್ನಿಂದ 2025 ಏಪ್ರಿಲ್ನ ನಡುವೆ 231 ಮಂದಿಗೆ ಏಡ್ಸ್ ದೃಢಪಟ್ಟಿದೆ. ರೋಗ ದೃಢೀಕರಣಗೊಂಡ 79% ಮಂದಿಯ ವಯಸ್ಸು 5ಕ್ಕಿಂತ ಕೆಳಗಿದೆ. ಏಡ್ಸ್ ಪೀಡಿತರ ಸರಾಸರಿ ವಯಸ್ಸು 4 ವರ್ಷ 5 ತಿಂಗಳು. ಈ ಕಾರಣದಿಂದ ಈ ಕಾಯಿಲೆ ಹಬ್ಬಲು ಅನೈತಿಕ ಸಂಬಂಧ ಕಾರಣ ಅಲ್ಲ, ಇದು ರಕ್ತ ಮತ್ತು ಇಂಜೆಕ್ಷನ್ಗಳ ಪ್ರಭಾವದಿಂದ ಎಂದು ಗೊತ್ತಾಗಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.